Welcome to Wishful Aduge Mane. ಇವತ್ತು ಸೊಪ್ಪುಗಳನ್ನ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಾಗಿರುತ್ತೆ ಇದು ಹಾಸನ್ ಸೈಡ್ ರೆಸಿಪಿ ಅಂತೇಳಿ. ನಾನಿಲ್ಲಿ 3 ಥರದ ಸೊಪ್ಪನ್ನ ತಗೊಂಡಿದ್ದೀನಿ. ಈ ರೆಸಿಪಿ ಮಾಡೋಕ್ಕೆ ನನಗೆ 3 ಥರ ಸೊಪ್ಪು ಸಾಕಾಗುತ್ತೆ. ಒಂದು ಅರವೆ ಸೊಪ್ಪನ್ನು ತಗೊಂಡಿದ್ದೀನಿ, ನೀವು ದಪ್ಪದಂಟು ಬರುತ್ತಲ್ಲ ಅದನ್ನು ಕೂಡ ತೊಗೊಬೋದು. ಸಬ್ಸಿಗೆ ಸೊಪ್ಪು, ಸ್ವಲ್ಪ ಮೆಂತ್ಯ ಸೊಪ್ಪನ್ನ ತಗೊಂಡಿದ್ದೀನಿ. ಇಷ್ಟನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಅರವೆ ಸೊಪ್ಪು ತಗೊಂಡಿದ್ದೀನಲ್ಲ, ಇದನ್ನು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರಬೇಕು. ನಮಗೆ ಊರ ಕಡೆ ಗದ್ದೆಯಲ್ಲಿ ಸೊಪ್ಪು ಸಿಗುತ್ತಲ್ಲ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಬೆರಕೆ ಸೊಪ್ಪಿಂದ ಕೂಡ ಮಾಡ್ಬೋದು. ನಾವು ಯಾವಾಗಲೂ ತೊಗರಿಬೇಳೆಯಿಂದ ಮಾಡ್ತಾ ಇರ್ತೀವಿ. ಇವತ್ತು ನಾವು ಚಳಿಗಾಲ ಆಗಿರೋದ್ರಿಂದ ಅವರೆಕಾಳಿಂದ ಮಾಡೋಣ. ಸೊಗಡಿರೋ ಅವರೆಕಾಳಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಊರ ಸೈಡ್ ಯಾವ ಥರ ಮಾಡ್ತಾರೋ ಆ ಥರ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಹಾಸನಲ್ಲಿ, ಮಂಡ್ಯ ಸೈಡೆಲ್ಲ ತುಂಬಾ ಇಷ್ಟಪಡ್ತಾರೆ ಸಾಂಬಾರುಗಳನ್ನ. ನೋಡಿ, ಎಲ್ಲ ಸೊಪ್ಪನ್ನು ಅದೇ ಥರ ಕಟ್ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ಎಲ್ಲ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಪಾತ್ರೆಗೆ ಸೇರಿಸ್ಕೊಂಡು ಪಕ್ಕಕ್ಕೆ ಇಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ನಿಮಗೆ ಕುಕ್ಕರ್ ಬೇಡ ಅಂದ್ರೂ ದಪ್ಪ ತಳ ಇರೋ ಪಾತ್ರೆನ ತಗೊಬೇಕು. ಇವಾಗ ಇದಕ್ಕೆ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದೊಡ್ಡ ಬೌಲ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ನೀರು ಚೆನ್ನಾಗಿ ಕಾಯ್ತಾ ಇರಬೇಕು. ನೀರು ಕಾಯೋಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ನೀರು ಚೆನ್ನಾಗಿ ಕಾಯಿಸ್ಕೊಂಬರೋಣ. ನೋಡಿ, ನೀರು ಕಾಯ್ದ್ಮೇಲೆ ಅವರೆಕಾಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ವಾಶ್ ಮಾಡಿರೋ ಅವರೆಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸೊಗಡಿತ್ತು, ತುಂಬ ಚೆನ್ನಾಗಿತ್ತು ಅವರೆಕಾಳು. ಊರ ಕಡೆ ಅಂತೂ ಇನ್ನೂ ಫ್ರೆಶ್ ಆಗಿ ಸಿಗುತ್ತೆ, ಅದನ್ನು ಕೂಡ ನೀವು ಸೇರಿಸ್ಕೊಬೋದು. ನೋಡಿ, ಇದನ್ನು ಹೈ ಫ್ಲೇಮಲ್ಲೇ ಇಟ್ಟು ಅವರೆಕಾಳನ್ನ 3/4% ಬೇಯಿಸ್ಕೊಬೇಕು ನಾವು. ನೀವು ಕುಕ್ಕರ್ ವಿಸಲ್ ಹಾಕ್ತಿದ್ರೆ ಹಾಕೋದ್ಕಿಂತ ಇದೇ ಥರ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಅವರೆಕಾಳು ಬೇಯೋ ತನಕ ನಾವು ಬೇಯಿಸ್ಕೊಂಬರೋಣ. ನೋಡಿ, ಲಿಡ್ ತೆಗೆದು ಅವಾಗವಾಗ ತಿರುಗಿಸ್ಕೊಂಡು ನಾವು ಬೇಯಿಸ್ಕೊಬೇಕು. ಬೇಯ್ತಾ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಘಮ ಬರ್ತಾಯಿದೆ ಗೊತ್ತಾ, ತುಂಬಾ ಚೆನ್ನಾಗಿ ಬರ್ತಾಯಿದೆ. ನಮಗಿನ್ನೂ ಅವರೆಕಾಳು ಸ್ವಲ್ಪ ಬೇಯಬೇಕು. ಒಂದು 5ರಿಂದ 10 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಂಬರೋಣ. ನೋಡಿ, ಇವಾಗ ಅವರೆಕಾಳು ಕೂಡ ಬೆಂದಿದೆ. ನಮಗೆ ಅವರೆಕಾಳು 3/4% ಬೆಂದರೆ ಸಾಕಾಗುತ್ತೆ. ಆದರೆ ಆದಷ್ಟು ಎಳೆ ಅವರೆಕಾಳನ್ನೇ ತಗೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇಷ್ಟು ಬೆಂದರೆ ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾವೆಲ್ಲ ಸೊಪ್ಪನ್ನು ತೊಳೆದಿಟ್ಟಿದ್ವಲ್ಲ, ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ಥರ ಎಲ್ಲ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಥರ ಸೊಪ್ಪು ಹಾಕಿದ್ದೀನಿ. ನಿಮಗೆ ಬೇಕಂದರೆ ಇನ್ನೂ ಒಂಥರ ಸೊಪ್ಪುಗಳನ್ನ ಸೇರಿಸ್ಕೊಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಸೊಪ್ಪನ್ನು ಕೂಡ ಸೇರಿಸ್ಕೊಬೋದು. ಪಾಲಕ್ ಒಂದನ್ನು ಹಾಕೋಬಾರದು. ನೀವು ಬರೀ ಸಬ್ಸಿಗೆ ಸೊಪ್ಪಲ್ಲಿ ಮಾಡ್ಕೋತೀನಿ ಅಂದರೆ ಕೂಡ ನೀವು ಸಬ್ಸಿಗೆ ಸೊಪ್ಪಲ್ಲಿ ಅವರೆಕಾಳು ಸೇರಿಸಿ ಮಾಡ್ಕೊಬೋದು. ನೋಡಿ, ಇವಾಗ ಇದಕ್ಕೇ ಟೊಮೊಟೊ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಟೊಮೊಟೊ ಸೇರಿಸ್ಕೊಂಡು ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಸೊಪ್ಪನ್ನು ಕೂಡ ಬೇಯಿಸ್ಕೊಂಬರ್ಬೇಕು. ನೋಡಿ, ಇವಾಗ ಕುಕ್ಕರ್ ವಿಸಲ್ ಆಗ್ತಾಯಿಲ್ಲ, ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ 5ರಿಂದ 10 ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾನು ಬೇಯಿಸ್ಕೊತೀನಿ. ಸೊಪ್ಪಾಗಿರೋದ್ರಿಂದ ಅದು ಬೇಗ ಬೇಯುತ್ತೆ. ನೋಡಿ, ನಾವು ಇದನ್ನು ಪಕ್ಕಕ್ಕೆ ಬೇಯಕ್ಕೆ ಇಟ್ಕೊಂಡು ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ನೋಡಿ, ನಾವಿಲ್ಲಿ ಮಸಾಲಾನ ರೆಡಿ ಮಾಡ್ಕೊಳ್ಳೋಕ್ಕೆ ಮೊದಲಿಗೆ ನಾವಿಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸುಟ್ಕೊಬೇಕಾಗತ್ತೆ. ನಾವು ಊರ ಕಡೆ ರೆಸಿಪಿನ ನೋಡಿರ್ತೀವಿ, ಈ ಥರ ಸುಟ್ಕೊಂಡೇ ಮಾಡ್ತಾರೆ. ಸುಟ್ಕೊಂಡು ಮಾಡೋದ್ರಿಂದ ತುಂಬ ರುಚಿ ಜಾಸ್ತಿ, ಮತ್ತು ನಮ್ಗೆ ಊರಲ್ಲಿ ಯಾವ ಥರ ಟೇಸ್ಟ್ ಮಾಡಿರ್ತೀವೋ ಆ ಟೇಸ್ಟ್ ನಮಗೆ ಇಲ್ಲಿ ಕೂಡ ಸಿಗುತ್ತೆ. ನಮಗೆ ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಒಳಗಡೆವರೆಗೂ ನೀಟಾಗಿ ಸುಡಬೇಕು, ಅಲ್ಲಾದರೆ ಒಲೆಯಲ್ಲಿ ಸುಡ್ತೀವಿ. ನೋಡಿ, ಇಲ್ಲಿ ಈ ಥರ ಸುಟ್ಕೊಳ್ತಾ ಇದ್ದೀನಿ. ಸುಟ್ಟ ಈರುಳ್ಳಿ ಮತ್ತು ಸುಟ್ಟು ಬೆಳ್ಳುಳ್ಳಿ ಹಾಕಿ ಮಾಡಿ ನೋಡಿ, ಆ ಟೇಸ್ಟನ್ನು ನೀವೇ ಹೇಳ್ತೀರಿ ಕಮೆಂಟ್ ಮೂಲಕ, ಅಷ್ಟು ರುಚಿಯಾಗಿರುತ್ತೆ. ನಾವು ಊರ ಕಡೆ ಕೆಂಡ ಎಳೆದ್ಬಿಟ್ಟು ಕೆಂಡದೊಳಗಡೆ ಹಾಕ್ತಿದ್ವಿ, ಅದು ಕೂಡ ಚೆನ್ನಾಗಿ ಸುಟ್ಟಿರ್ತಿತ್ತು, ರುಚಿಯಾಗಿರ್ತಿತ್ತು. ಒಳಕಲ್ಲಲ್ಲಿ ರುಬ್ಬಿ ಮಾಡ್ತಾಯಿದ್ವಿ. ಒಳಕಲ್ಲಲ್ಲಿ ರುಬ್ಬಿ ಮಾಡಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿನ ನೀವು ಮಾಡಿದರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ಇನ್ನೇನು ಆ್ಯಡ್ ಮಾಡ್ಬೋದು ಅಂತ ಕೂಡ ತಿಳಿಸಿ. ಹಾಸನ ಕಡೆಯವ್ರು ನೋಡ್ತಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಇದು ಚೆನ್ನಾಗಿ ಸುಟ್ಟಿದೆ, ಒಳಗಡೆವರೆಗೂ ಕೂಡ ನೀಟಾಗಿ ಸುಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಕೂಡ ಹಾಗೆ ಸುಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಸೊಪ್ಪು ಕೂಡ ಬೆಂದಿದೆ. ನೋಡಿ, ಸೊಪ್ಪು ಕಾಳು ಎರಡೂ ಬೆಂದಿದೆ. ನಾವು ಇದರಲ್ಲಿ ನೋಡಿ ಟೊಮೊಟೊ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ಲ. ಇದನ್ನು ಒಂದು ಬೌಲಿಗೆ ಎತ್ತಿಟ್ಕೊಬೇಕು. ನೋಡಿ, ಸಪ್ರೇಟಾಗಿ ಟೊಮೊಟೊನ ತಣ್ಣಗಾಕಿ ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಚೆನ್ನಾಗಿ ಸಿಪ್ಪೆ ಬಿಟ್ಟು ಬೆಂದಿದೆ. ಇದರಲ್ಲಿನೇ ಸ್ವಲ್ಪ ಕಾಳು ಮತ್ತು ಸೊಪ್ಪನ್ನ ತೆಗೆದು ತಣ್ಣಗಾಕಿ ಎತ್ತಿಟ್ಕೊಳ್ತೀನಿ. ಯಾಕಂದರೆ ನಾವು ಇದು ಮಸಾಲ ರುಬ್ಬೋದಕ್ಕೆ ಬಳಸ್ತಾ ಇದ್ದೀವಿ, ಹಾಗಾಗಿ ಕಾಳು ಮತ್ತು ಸೊಪ್ಪನ್ನು ಎತ್ತಿಟ್ಕೊಳ್ತಾ ಇದ್ದೀವಿ. ನಿಮಗೆ ಸಾಂಬಾರು ಗಟ್ಟಿ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು 2 ಸೌಟು ಸಾಕಾಗತ್ತೆ. ನೋಡಿ, ನಾನು 2 ಸೌಟನ್ನ ತಕ್ಕೊಂಡು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ನೋಡಿ, ಕಾಳು ಮತ್ತು ಸೊಪ್ಪು ಇದೆಯಲ್ಲ, ಇದರಿಂದ ನಾವು ರಸನ ತಕ್ಕೊಬೇಕು. ನೋಡಿ, ಇವಾಗ ನೀಟಾಗಿ ಸೊಪ್ಪು ಮತ್ತು ಕಾಳನ್ನು ಸೋಸ್ಕೊಳ್ಳೋಣ. ನಮ್ಗೆ ಆ ರಸ ಮತ್ತೆ ಬೇಕಾಗತ್ತೆ. ನೋಡಿ, ಈ ಥರ ಅದರಲ್ಲಿರೋ ರಸ ಎಲ್ಲನೂ ನಾವು ತಗೊಬೇಕು. ಅವರೆಕಾಳು ಅಂದ್ರೇ ತುಂಬಾ ಇಷ್ಟ, ಎಲ್ರಿಗೂ ಅವರೆಕಾಳು ಇಷ್ಟ ಇರುತ್ತೆ. ಅದರಲ್ಲೂ ಬಸ್ಸಾರು ಮಾಡಿ ತಿಂದ್ವಿ ಅಂದ್ರಂತೂ ತುಂಬಾ ಅದ್ಭುತವಾಗಿರುತ್ತೆ. ಮಾಡೋದು ಕೂಡ ತುಂಬಾ ಸುಲಭ. ಅದು ಊರು ಸೈಡ್ ಮಾಡೋ ಥರ ಮಾಡಿದ್ರಂತೂ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದನ್ನು ಈ ನೀರನ್ನು ಮತ್ತು ಕಾಳನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರನ್ನ ತಗೊಂಡಿದ್ದೀನಿ. ಅದೇ ಮಿಕ್ಸಿ ಜಾರಿಗೆ ಒಂದು ಕಪ್ಪಾಗುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಸನರಾಗಿರೋದ್ರಿಂದ ತೆಂಗಿನಕಾಯಿ ಬಳಸೇ ಬಳಸ್ತೀವಿ. ಅದಕ್ಕೇ ನಾವು ಸುಟ್ಟು ಇಟ್ಕೊಂಡವಲ್ಲ ಬೆಳ್ಳುಳ್ಳಿ, ಅದನ್ನು ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಸಿಪ್ಪೆ ಸಮೇತ ಕೂಡ ಹಾಕೋಬೋದು.
ಹಾಗೆಯೇ ಸುಟ್ಟಿದ್ವಲ್ಲ ಈರುಳ್ಳಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹಾಗೆಯೇ ಹಸಿ ಈರುಳ್ಳಿ ಮತ್ತು ಹಸಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಆದಷ್ಟು ತುಂಬಾ ರುಚಿ. ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಚಳಿಗಾಲ ಆಗಿರೋದ್ರಿಂದ ಮೆಣಸನ್ನು ಬಳಸೋದು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಜೀರಿಗೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಸಾಂಬಾರು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು ಸಾಂಬಾರು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಸಾಂಬಾರು ಪುಡಿ ಇಲ್ಲಾಂದರೆ ಖಾರದ ಪುಡಿ ಕೂಡ ಹಾಕೊಬೋದು. ಇಲ್ಲಾಂದರೆ ಸೊಪ್ಪು ಅವರೆಕಾಳು ಬೇಯಿಸ್ಕೊಂಡವಲ್ಲ, ಅವಾಗ ಹಸಿಮೆಣಸಿನ್ಕಾಯಿ ಕೂಡ ಹಾಕೊಬೋದು. ಸೊಪ್ಪು ಮತ್ತು ಟೊಮೊಟೊ ಅವರೆಕಾಳು ಎಲ್ಲ ಎತ್ತಿಟ್ಟಿದ್ವಲ್ಲ ಬೇಯಿಸಿ, ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಬೇಕು. ನೋಡಿ, ಅದೆಲ್ಲದನ್ನು ಸೇರಿಸಿ ನಾವಿವಾಗ ರುಬ್ಕೊಂಬರೋಣ. ನಾವು ಇದಕ್ಕೆ ಸ್ವಲ್ಪನೇ ನೀರು ಹಾಕಿ ಸಣ್ಣದಾಗಿ ರುಬ್ಕೊಂಬರ್ಬೇಕು. ತುಂಬಾ ಸಣ್ಣದಾಗಿ ರುಬ್ಬಬೇಕು, ಆವಾಗಲೇ ರುಚಿ ಜಾಸ್ತಿ ಇರುತ್ತೆ. ನಿಮ್ಮ ಹತ್ರ ಒಳ್ಕಲ್ಲಿದ್ದರೆ ಅದರಲ್ಲಿ ಕೂಡ ರುಬ್ಕೊಬೋದು. ನೋಡಿ, ಇವಾಗ ಸಣ್ಣದಾಗಿ ರುಬ್ಕೊಂಬರ್ತೀನಿ. ನೋಡಿ, ನಾನು ಈ ಥರ ರುಬ್ಕೊಂಬಂದಿದ್ದೀನಿ. ಇದನ್ನು ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತದಲ್ಲ, ಅಷ್ಟು ರುಚಿಯಾಗಿ ಇರುತ್ತೆ. ಈಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ಪಾತ್ರೆ ತೊಗೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನಾನು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗ್ತಿದೆಯಲ್ಲ, ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಸೇರಿಸ್ಕೊಂಡು ನೋಡಿ, ಒಗ್ಗರಣೆ ಎಲ್ಲ ಸಿಡಿತಾ ಇದೆಯಲ್ಲ, ಇವಾಗ ನಾವು ರುಬ್ಕೊ ಬಂದಿರೋ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಸೇರಿಸ್ಕೊಬೇಕು, ಇಲ್ಲಾಂದರೆ ಸಿಡಿಯುತ್ತೆ. ನೋಡಿ, ಇವಾಗ ನೀಟಾಗಿ ಕೈ ಆಡಿಸ್ಕೊಬೇಕು. ನೀವು ಮಸಾಲನೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ, ಇವಾಗ ಕೈ ಆಡಿಸ್ಕೊಂಡು ನಾನಿಲ್ಲಿ ಬಸ್ತಿಟ್ಕೊಂಡಿದ್ದೆಲ್ಲ ಅದೇ ನೀರನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ ಒಳಗಡೆ ಹಾಕೊಬೇಕು. ನಮಗೆ ಬೇರೆ ನೀರಿಗಿಂತ ಸೊಪ್ಪಲ್ಲಿ ಬಸ್ತು ತೆಗೆದಿಟ್ಕೊಂಡಿರ್ತೀವಿ ನೋಡಿ, ಈ ಥರ ಆ ನೀರನ್ನೇ ನಾವು ಸೇರಿಸ್ಕೊಬೇಕು. ಆವಾಗಲೇ ಆ ಬಸ್ಸಾರು ರುಚಿ ಜಾಸ್ತಿ ಆಗುತ್ತೆ. ನೋಡಿ, ಆ ಎಲ್ಲ ನೀರನ್ನು ಸೇರಿಸ್ಕೊಂಡು ನೀಟಾಗಿ ಕೈ ಆಡಿಸ್ಕೊಬೇಕು. ನಾವು ಈ ಟೈಮಲ್ಲಿ ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಬೇಕಂದರೆ ಸೇರಿಸ್ಕೊಬೋದು. ನಾವು ಉಪ್ಪು ಹಾಕಿಲ್ಲ, ಸೊಪ್ಪು ಬೇಯಬೇಕಾದ್ರೆ ಅಷ್ಟೇ ಹಾಕಿದ್ವಿ. ನೋಡಿ, ನಂಗೆ ಸ್ವಲ್ಪನೇ ಉಪ್ಪು ಬೇಕಾಗಿತ್ತು ಅಂತ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ರುಚಿ ನೋಡಿ ಹಾಕೋಬೋದು. ನಾವಿವಾಗ ಇದನ್ನು ಕುದಿಯೋಕ್ಕೆ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇವಾಗ ಒಂದು ಬಾಣಲಿನ ತಗೊಂಡಿದ್ದೀವಿ. ನಾವಿವಾಗ ಪಲ್ಯನ ಮಾಡ್ಕೊಬೇಕು ಬಸ್ಸಾರಿಗೆ. ಅವರೆಕಾಳೆಲ್ಲ ಎತ್ತಿಟ್ಕೊಂಡಿವಲ್ಲ ಅದ್ರದ್ದು. ಇದಕ್ಕೇನೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಸಿಡಿತಾ ಇದೆಯಲ್ಲ, ಇವಾಗ ಒಣಮೆಣ್ಸಿನ್ಕಾಯಿನ ಹಾಕೊಬೇಕು. ನೆಕ್ಸ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಹಾಗೆಯೇ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಕೂಡ ಹಾಕೊತಾ ಇದ್ದೀನಿ. ನಾವು ಇದಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಸ್ವಲ್ಪ ಕೆಂಪು ಕಲರ್ ಬಂತಲ್ಲ ಬೆಳ್ಳುಳ್ಳಿ, ಅಷ್ಟು ಕೆಂಪು ಕಲರ್ ಬಂದರೆ ಸಾಕಾಗತ್ತೆ. ನೋಡಿ, ಸಣ್ಣದಾಗಿ ಕಟ್ ಮಾಡಿ ಈರುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಈರುಳ್ಳಿನ ಸ್ವಲ್ಪ ಕೆಂಪಾಗಬೇಕು, ಹಸಿ ವಾಸನೆ ಹೋಗಿ ಅಲ್ಲಿ ತನಕನೂ ಫ್ರೈ ಮಾಡ್ಕೊಬೇಕು. ನಿಮ್ಮ ಮನೆಯಲ್ಲಿ ಯಾವ ಥರ ಅವರೆಕಾಳು ಬಸ್ಸಾರನ್ನ ಮಾಡ್ತೀರಾ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಈರುಳ್ಳಿನ ಸುಟ್ಟು ಮಾಡೋದ್ರಿಂದ ಎಷ್ಟು ರುಚಿ ಬರುತ್ತೆ ಅಂತ ನೀವು ತಿಂದಿದ್ರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈರುಳ್ಳಿ ಕೂಡ ಹಸಿ ವಾಸನೆ ಹೋಗಿದೆ. ನೋಡಿ, ಈ ಟೈಮಲ್ಲಿ ನಾವು ಸೊಪ್ಪನ್ನು ಸೋಸ್ಕೊಂಡಿದ್ವಲ್ಲ, ನಾನು ಅದನ್ನು ಸ್ವಲ್ಪ ಹಿಂಡ್ಕೊಂಡಿದ್ದೀನಿ. ಈ ಥರ ಸ್ವಲ್ಪನೂ ನೀರಿರಬಾರ್ದು, ಆ ಥರ ಹಿಂಡ್ಕೊಂಡಿದ್ದೀನಿ. ಅದನ್ನು ಕೂಡ ಸೇರಿಸ್ಕೊಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಎಷ್ಟನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊಬೇಕು. ಸೊಪ್ಪೆಲ್ಲ ಬಿಡಿ ಬಿಡಿಯಾಗಿ ಬಿಡಿಸ್ಕೊಬೇಕು, ಆ ಥರ ನಾವು ಇದನ್ನು ಕೈ ಆಡಿಸ್ಕೊಬೇಕು. ನೋಡಿ, ನಮ್ಮ ಈರುಳ್ಳಿ ಅವರೆಕಾಳು ಎಲ್ಲ ಎಣ್ಣೆ ಜೊತೆಗೆ ಬೆರೀತಾ ಇದೆ ಚೆನ್ನಾಗಿ. ನೋಡಿ, ನಾನು ಈ ಟೈಮಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಸನ್ ಸೈಡ್ ಅಂತೂ ಫೇಮಸ್ ರೆಸಿಪಿ ಇದು. ನೋಡಿ, ಈ ಥರ ಉಪ್ಪು ಅವರೆಕಾಳೆಲ್ಲ ಬೆರೆತ ಮೇಲೆ ಇವಾಗ ನಾವು ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಫ್ರೆಶ್ ತೆಂಗಿನಕಾಯಿ ತುರಿ ನೋಡ್ತಾ ಇದ್ದೀರಲ್ಲ, ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ನಾವು ಇದಕ್ಕೆ ಒಣಕೊಬ್ಬರಿ ಆಗಲಿ ಅದು ಯಾವುದನ್ನು ಹಾಕ್ತೇನೆ, ಹಸಿ ತೆಂಗಿನಕಾಯಿ ತುರಿನೇ ಹಾಕ್ಕೊಬೇಕು. ಅವಾಗಲೇ ಅದು ರುಚಿ ತುಂಬಾ ಚೆನ್ನಾಗಿರುತ್ತೆ. ನಾನು ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳಲ್ಲ. ನೋಡಿ, ಇವಾಗ ರೆಡಿ ಇದೆ. ನಾನು ಇವಾಗ ಸ್ಟವನ್ನು ಆಫ್ ಮಾಡಿ ಸಾಂಬಾರು ಜೊತೆಗೆ mudde ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಬಸ್ಸಾರು ಜೊತೆಗೆ, ಅದನ್ನು ಕೂಡ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ನಾನು ಇವಾಗ ಒಂದು ಬಾಣಲಿನ ತಗೊಂಡು ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಹಾಸನ್ ಸೈಡವರು mudde ಮಾಡುವಾಗ ಅನ್ನನ ಸೇರಿಸ್ಕೊಳ್ಳಲ್ಲ. ಇಲ್ಲಿ ಬೆಂಗಳೂರಲ್ಲಿ ಕೆಲವೊಬ್ಬರು ಅನ್ನ ಸೇರಿಸ್ಕೊಂಡು mudde ಮಾಡ್ತಾರೆ. ಇವತ್ತು ಆ ರೀತಿ ಒಂದ್ಸರಿ ಟೇಸ್ಟ್ ಮಾಡಿ ನೋಡೋಣ. ನೋಡಿ, ಇವಾಗ ಸ್ವಲ್ಪ ಅನ್ನನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಅದಕ್ಕೇ ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರೋ ತನಕ ಕುದಿಸ್ಕೊಳ್ಳೋಣ. ನೋಡಿ, ಈ ಥರ ಕುದೀತಾ ಇದೆಯಲ್ಲ, ಆವಾಗ ನಾವು ರಾಗಿ ಹಿಟ್ಟನ್ನು ಹಾಕ್ಕೊಬೇಕು. ರಾಗಿ ಹಿಟ್ಟು ಅಳತೆ ಪ್ರಕಾರ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಕೆಲವೊಂದು ರಾಗಿ ಹಿಟ್ಟು ಗಟ್ಟಿಯಾಗ್ಬಿಡುತ್ತೆ. ನಾವು ನೀರಿಗೆ ಹಾಕಿದ ತಕ್ಷಣವೇ ನೀರನ್ನು ಜಾಸ್ತಿ ಎಳ್ಕೊಳ್ಳುತ್ತೆ, ಕೆಲವೊಂದು ಸಾಫ್ಟಾಗುತ್ತೆ. ನೋಡಿ, ಈ ಥರ ಹಾಕ್ಕೊಬೇಕು. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಬೇಕು. ನಾವಿಲ್ಲಿ mudde ಕೋಲು ಏನನ್ನು ಬಳಸ್ತಾ ಇಲ್ಲ, ಮಕ್ಚೆಕಾಯಿಂದನೇ ಸುಲಭವಾಗಿ ಮಾಡ್ಕೊಬೋದು. ನಿಮ್ಗೆ ಅನ್ನ ಬೇಡ ಅಂತ ಅನ್ಸಿದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಕೆಲವೊಬ್ಬರು ಬರೀ ರಾಗಿ ಹಿಟ್ಟಲ್ಲಿ ಮಾಡ್ಕೊಂಡು ತಿನ್ನೋಕ್ಕೆ ಹಿಂಸೆ ಪಟ್ಕೊಳ್ತಾರೆ, ಕೆಲವೊಬ್ರಿಗೆ ಡೈಜೆಷನ್ ಆಗಲ್ಲ ಅಂತಾರೆ. ಹಾಗಾಗಿ ಸ್ವಲ್ಪ ಅನ್ನನ ಹಾಕಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ನಾವು ಈ ಥರ ಕೈಯಲ್ಲಿ ಈ ಥರ ಮಾಡಿಕೊಂಡ್ರೆ ಗಂಟು ಕೂಡ ಆಗಲ್ಲ. ನಾವು ಕಟ್ಟುವಾಗ ಒಂದು ಗಂಟು ಕೂಡ ಸಿಗೋದಿಲ್ಲ. ನಾನು ಇದನ್ನೆಲ್ಲ ಮೀಡಿಯಮ್ ಫ್ಲೇಮಲ್ಲಿಟ್ಟೆ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಸ್ಟವನ್ನು ಆಫ್ ಮಾಡಿ ಒಂದು 3 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ.
ನೋಡಿ, ಒಂದು 3 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿದ್ದೀನಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇವಾಗ ನಾವು ಮಣೆಗೆ ಸ್ವಲ್ಪ ನೀರನ್ನು ಸರ್ಕೊಬೇಕು. ಈಗ ನಾವು ಮಾಡ್ಕೊಂಡಿದ್ವಲ್ಲ mudde, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೂ ಬಿಡ್ದಂಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಪಾತ್ರೆಲಿ ಕೂಡ ಸ್ವಲ್ಪನೂ ವೇಸ್ಟ್ ಆಗಿಲ್ಲ. ನೋಡಿ, ಇವಾಗ ಕೈಗೆ ಸ್ವಲ್ಪ ಒದ್ದೆ ಮಾಡಿಕೊಂಡು ನಾವು ಮುದ್ದೆನ ಕಟ್ಕೊಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಕೈ ತುಂಬ ಬಿಸಿ ಆದರೆ ಸ್ವಲ್ಪ ನೀರು ಹಾಕ್ಕೊಳ್ತಾಯಿದ್ದೀನಿ. ನೋಡ್ತಿದ್ರಲ್ಲ, 2 mudde ಎಷ್ಟು ಸುಲಭವಾಗಿ ಮಾಡ್ಕೊಬೋದು. ನಮಗೆ ಕೈಗೆ ಅವಾಗವಾಗ ಅಂಟುತ್ತಾ ಇದ್ದರೆ mudde ಬೆಂದಿಲ್ಲ ಅಂತ ನಾವು ಮುದ್ದೆನ ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ mudde ಆಗಿದೆ ಅಲ್ಲ. ಇವಾಗ ಬಸ್ಸಾರು ಜೊತೆಗೆ ಹೇಗೆ ತಿನ್ನೋದು ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ನಾವು ಬಸ್ಸಾರು ಕೂಡ ಕುದಿಯೋಕೆ ಇಟ್ಕೊಂಡಿದ್ವಲ್ಲ, ಅದು ಕೂಡ ಕುದ್ದು ರೆಡಿ ಇದೆ. ನೋಡಿ, ಒಂದೇ ಟೈಮಲ್ಲಿ ಒಂದು ಕಡೆ ಬಸ್ಸಾರು ಆಗುತ್ತೆ, ಇನ್ನೊಂದು ಕಡೆ ಪಲ್ಯ ಆಗುತ್ತೆ, ಇನ್ನೊಂದು ಕಡೆ mudde ಕೂಡ ಆಗುತ್ತೆ. ಇದನ್ನು ಹೇಗೆ ಸರ್ವ್ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಇವಾಗ ಬಿಸಿ ಬಿಸಿ mudde ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅವರೆಕಾಳು ಬಸ್ಸಾಂಬಾರು ಚಳಿಗಾಲದಲ್ಲಂತೂ ತುಂಬಾ ಅದ್ಭುತವಾದ ರುಚಿನ ಕೊಡುತ್ತೆ. ನೋಡ್ತಿದ್ರಲ್ಲ, ಮಾಡೋದು ಕೂಡ ನೋಡಿದ್ದೀರಾ. ನೀವು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಅವರೆಕಾಳು ಪಲ್ಯ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ ನೋಡ್ತಿದ್ದೀರಲ್ಲ. ಪಲ್ಯ, ಸಾಂಬಾರು, mudde. ಇದಕ್ಕೆ ನಿಮಗೆ ತುಪ್ಪ ಇಷ್ಟ ಆದರೆ ತುಪ್ಪ ಹಾಕೊಬೋದು. ಒಂದು ಸರಿ ಕೈಯನ್ನು ಅದ್ದಿ ನೋಡಿ mudde ಎಷ್ಟು ಚೆನ್ನಾಗಿದೆ ಅಂತ. ಒಂದು ಸರಿ ಪ್ರೆಸ್ ಮಾಡಿ ಈ ಥರ. ಆಹಾ, ತುಂಬಾ ರುಚಿಯಾಗಿದೆ. ಪಲ್ಯನೂ ಟೇಸ್ಟ್ ಮಾಡೋಣ. ಪಲ್ಯ ಕೂಡ ತುಂಬ ಅದ್ಭುತವಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ Wishful Aduge Manege ಕಮೆಂಟ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.